ನಮಸ್ಕಾರ ವೀಕ್ಷಕರೇ, ಅಘೋರ ತಂತ್ರ ಮಂತ್ರ ವಿದ್ಯಾ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ದಿನ ನಾನು ಇಲ್ಲಿ ತೋರಿಸ್ತಿರುವಂತಹ ಯಂತ್ರವು ನರಸಿಂಹಸ್ವಾಮಿಯ ಯಂತ್ರ ಇದಾಗಿರುತ್ತೆ. ಈ ನರಸಿಂಹಸ್ವಾಮಿಯ ಯಂತ್ರದ ಸಹಾಯದಿಂದ ನಮಗೆ ಕಾಡುವಂತಹ ಹಲವಾರು ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳಬಹುದು. ಯಾವುದ್ಯಾವುದು ಸಮಸ್ಯೆ ಅಂದರೆ, ನೀವು ತುಂಬಾ ಹಾಸ್ಪಿಟ್ಲ್ಗಳಲ್ಲಿ ತೋರಿಸಿರ್ತೀರ, ಎಲ್ಲ ಪರೀಕ್ಷೆಗಳನ್ನು ನೀವು ಮಾಡಿಸಿರ್ತೀರ, ಆದರೂ ಸಹ ಎಲ್ಲನೂ ನಾರ್ಮಲ್ ಬಂದಿರುತ್ತೆ ರಿಪೋರ್ಟು. ಆದರೂ ಸಹ ನಿಮ್ಮ ದೇಹದಲ್ಲಿ ಏನೋ ಹೇಳಿಕೊಳ್ಳಲಾಗದಂತಹ ನೋವು, ಆಮೇಲೆ ಕೈಕಾಲುಗಳ ಅರಿವಿಕೆ, ಬಾಡಿಯಲ್ಲಿ ಎಲ್ಲನೂ ಕೀಲು ಕೀಲುಗಳ ನೋವು, ಎಷ್ಟು ಹಾಸ್ಪಿಟ್ಲ್ಗಳು ತಿರುಗಿದ್ರೂ ಸಹ ಅದು ವಾಸಿ ಆಗ್ತಿರಲ್ಲ. ಯಾಕೆ ವಾಸಿ ಆಗ್ತಿರಲ್ಲ ಅಂದರೆ, ನಿಮಗೆ ಯಾವುದಾದ್ರೂ ಒಂದು ನೆಗೆಟಿವ್ ಶಕ್ತಿ ಅನ್ನೋದು ಕಾಡ್ತಿರುತ್ತೆ ಒಳಗಡೆ. ಭೂತ ಇರಲಿ, ಪಿಶಾಚಿ ಇರಲಿ, ಪ್ರೇತ ಇರಲಿ, ಬ್ರಹ್ಮರಾಕ್ಷಸ ಇರಲಿ, ಶಾಕಿನಿ ಡಾಕಿನಿ, ಯಾವುದೇ ಒಂದು ಗ್ರಹ ಪೀಡೆ ಇರಲಿ, ದುಷ್ಟಶಕ್ತಿಯೇ ಇರಲಿ, ಅದು ಈ ನರಸಿಂಹನ ಯಂತ್ರ ಹಾಗೂ ಮಂತ್ರದ ಸಹಾಯದಿಂದ ನಾವು ಪರಿಹಾರವನ್ನು ಮಾಡಿಕೊಳ್ಬೋದು. ಈ ಯಂತ್ರವನ್ನು ನೀವು ಪರ್ಮನೆಂಟಾಗಿ ನಮ್ಮ ಹತ್ರ ಇಟ್ಕೋಬೇಕು ಅಂದರೆ ನೀವು ಬೆಳ್ಳಿ ತಗಡಿನಲ್ಲಿ ಬರೆದುಕೊಳ್ಬೇಕು. ಇಲ್ಲ ನಮಗೆ ತಾತ್ಕಾಲಿಕವಾಗಿ ನಮ್ಮ ಹತ್ರನೇ ಇರಲಿ ಅಂದರೆ ನೀವು ಪಂಚಲೋಹದ ತಗಡಿನಲ್ಲಿ ಈ ಯಂತ್ರವನ್ನು ರಚನೆ ಮಾಡಿಕೊಳ್ಬೇಕು. ಮೇಲುಗಡೆ ಭಾಗದಲ್ಲಿ ರ, ಕೆಳಗಡೆ ಭಾಗದಲ್ಲಿ ಟ್ರ, ಆಮೇಲೆ ರ, ಆಮೇಲೆ ಆ, ಆಮೇಲೆ ಓ. ಈ ಮಂತ್ರವನ್ನು ನೀವು ಚೆನ್ನಾಗಿ ಪಂಚಲೋಹದ ತಗಡಿನಲ್ಲಿ ಬರೆದುಕೊಳ್ಬೇಕು. ಬರೆದುಕೊಂಡ ಮೇಲೆ ಇದಕ್ಕೆ ಅಷ್ಟಗಂಧವನ್ನು ನೀವು ಚೆನ್ನಾಗಿ ಸವರಿ ನಾರಸಿಂಹನ ಮಂತ್ರದಿಂದ ಅಭಿಮಂತ್ರಿಸಬೇಕಾಗತ್ತೆ. ಇದನ್ನು ಯಾವ ವಾರ ಯಾವ ದಿನ ನೀವು ಬರಿಬೇಕು ಅಂದರೆ ಭಾನುವಾರ, ಗುರುವಾರ, ಮಂಗಳವಾರ ಇಲ್ಲ ಶನಿವಾರ ಈ ಯಂತ್ರವನ್ನು ನೀವು ರಚನೆ ಮಾಡಬೇಕು. ಈ ಯಂತ್ರದ ರಚನೆಯಿಂದ ನಾನು ಮೊದಲು ಹೇಳಿದಂತೆಯೇ ಎಲ್ಲ ಸಮಸ್ಯೆಗಳನ್ನೋದು ಪರಿಹಾರ ಆಗುತ್ತೆ. ಆಮೇಲೆ ಚಿಕ್ಕ ಮಕ್ಕಳಿಗೆ ಕಾಡುವಂತಹ ಯಾವುದೇ ಒಂದು ನರದೃಷ್ಟಿ ಇರಲಿ ಅಥವಾ ದೊಡ್ಡವರಿಗೆ ಕಾಡುವ ನರದೃಷ್ಟಿಯೇ ಇರಲಿ, ಆಮೇಲೆ ಚಿಕ್ಕ ಮಕ್ಕಳಿಗೆ ಕಾಡುವಂತಹ ಗ್ರಹ ಪೀಡೆಗಳೇ ಇರಲಿ, ಎಲ್ಲ ಸಮಸ್ಯೆಗಳು ಇದರಿಂದ ಪರಿಹಾರ ಅನ್ನೋದು ಆಗುತ್ತೆ. ಇದಕ್ಕೆ ಅಭಿಮಂತ್ರಿಸುವ ಮಂತ್ರ ಯಾವುದು ಅಂದರೆ ನಾರಸಿಂಹನ ಮಂತ್ರ ಆಗಿರುತ್ತೆ. ಒಮ್ಮೆ ಹೇಳ್ತೇನೆ, ಆಮೇಲೆ ಮಂತ್ರವನ್ನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ. ಯಾರಿಗೆ ಮಂತ್ರದ ಅವಶ್ಯಕತೆ ಇರುತ್ತೆ ಅಂಥವರು ನೀವು ನೋಡಿಕೊಳ್ಳಿ. ಆಮೇಲೆ ನಾನು ಇಲ್ಲಿ ಬಾಯಿಂದ ಸಹ ಮಂತ್ರವನ್ನು ಹೇಳ್ತೇನೆ, ಸ್ಪಷ್ಟವಾಗಿ ನೀವು ಕೇಳಿ.
ಶ್ರೀ ಹಿರಣ್ಯ ಸಂಹಾರ ತ್ರಿಪುರಾಂತಕಾಯ ಕಪಿಲ ಬ್ರಹ್ಮಣೇ ಸಕಲ ರೋಗ ವಿನಾಶಾಯ ಸಕಲ ಭಯ ವಿನಾಶಾಯ ಸಕಲ ಪಾಪ ವಿನಾಶಾಯ ಭೂತ ಪ್ರೇತ ಪಿಶಾಚಿನಿ ಶಾಕಿನಿ ಡಾಕಿನಿ ಬ್ರಹ್ಮ ರಾಕ್ಷಸ ಭೇದನಾಶಾಯ ಪರಮಂತ್ರ ಪರಯಂತ್ರ ವಿನಾಶಾಯ ದಗದಗ ಪಚ ಪಚ ಭಕ್ಷಾಯ ಭಕ್ಷಾಯ ಯಶೋಣಾಲ ಓಂ ಪಟು ಪಟು ಸ್ವಾಹ. ಶ್ರೀ ಹಿರಣ್ಯ ಸಂಹಾರ ತ್ರಿಪುರಾಂತಕಾಯ ಕಪಿಲ ಬ್ರಹ್ಮಣೇ ಸಕಲ ರೋಗ ವಿನಾಶಾಯ ಸಕಲ ಭಯ ವಿನಾಶಾಯ ಸಕಲ ಪಾಪ ವಿನಾಶಾಯ ಭೂತ ಪ್ರೇತ ಪಿಶಾಚಿನಿ ಶಾಕಿನಿ ಡಾಕಿನಿ ಬ್ರಹ್ಮ ರಾಕ್ಷಸ ಭೇದನಾಶಾಯ ಪರಮಂತ್ರ ಪರಯಂತ್ರ ವಿನಾಶಾಯ ದಗದಗ ಪಚ ಪಚ ಭಕ್ಷಾಯ ಭಕ್ಷಾಯ ಯಶೋಣಾಲ ಓಂ ಪಟು ಪಟು ಸ್ವಾಹ ಅಂತ ನೀವು ಮಂತ್ರವನ್ನು ಅಷ್ಟಗಂಧದಿಂದ ಸವರಿದಂತಹ ಈ ಯಂತ್ರಕ್ಕೇನು ಸವರಿರ್ತೀರಲ್ಲ, ಆ ಯಂತ್ರಕ್ಕೆ ನೀವು ಈ ಮಂತ್ರವನ್ನು ಅಭಿಮಂತ್ರಿಸಬೇಕು. ನಿಮ್ಮಿಂದ ಎಷ್ಟಾಗುತ್ತೆ ಅಷ್ಟು. ನೀವು ಪ್ರತಿನಿತ್ಯ ದೇವರ ಕೋಣೆಯಲ್ಲಿ ಅಥವಾ ನಿಮ್ಮ ಮನೆಯಲ್ಲಿ ನೀವು ಈ ಮಂತ್ರವನ್ನು ಜಪ ಮಾಡ್ತಾ ಇದ್ದರೆ ಮನೆಯಲ್ಲಿ ಇರೋಂತಹ ನೆಗೆಟಿವ್ ಶಕ್ತಿಯ ಸಹ ದೂರ ಅನ್ನೋದು ಆಗುತ್ತೆ. ಈ ಮಂತ್ರವನ್ನು ಈ ಯಂತ್ರಕ್ಕೆ ಮಂತ್ರಿಸಿ ನೀವು ಧರಿಸಿಕೊಳ್ಳೋದ್ರಿಂದ ಯಾರೇ ಏನೇ ವಾಮಾಚಾರ ಪ್ರಯೋಗಗಳಿಂದ ನಿಮಗೆ ತೊಂದರೆ ಆಗಿದ್ದರೆ ದೇಹದಲ್ಲಿ ಅಂಥದ್ದು ಸಹ ನಾಶ ಅನ್ನೋದು ಆಗುತ್ತೆ. ಆಮೇಲೆ ಶಾಕಿನಿ ಕಾಟ, ಡಾಕಿನಿ ಕಾಟ, ಬ್ರಹ್ಮರಾಕ್ಷಸ ಕಾಟ, ಆಮೇಲೆ ಮೋಹಿನಿ ಕಾಟ, ಭೂತ ಪ್ರೇತ ಪಿಶಾಚಿ ಯಾವುದೇ ದುಷ್ಟಶಕ್ತಿಗಳ ಕಾಟ ನಿಮಗೆ ಕಾಡ್ತಿದ್ರೂ ಸಹ ಅದು ಸಹ ಪರಿಹಾರ ಅನ್ನೋದು ಆಗುತ್ತೆ. ಯಾರು ಇಂತಹ ಸಮಸ್ಯೆಗಳಿಂದ ನರಳುತ್ತಿದ್ದೀರಾ ಅಂಥವರು ಈ ಯಂತ್ರವನ್ನು ಹಾಗೂ ಮಂತ್ರವನ್ನು ಧಾರಣೆಯನ್ನು ನೀವು ಮಾಡಿ ನಿಮ್ಮ ಸಮಸ್ಯೆ ಅನ್ನೋದು ಪರಿಹಾರ ಆಗೋದು ಖಚಿತ. ಇಂತಹ ರಹಸ್ಯ ವಿದ್ಯೆಗಳನ್ನು, ತಂತ್ರಗಳನ್ನು, ಮಂತ್ರಗಳನ್ನು ನೀವು ತಿಳಿದುಕೊಳ್ಳಬೇಕಂದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಜೈ ಕಾಲಭೈರವಾಯ ನಮಃ.